ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ನಾಸಾದ sunitha viliams ಮತ್ತು ಬುಚ್ ವಿಲ್ಮೋರ್ ಒಂಬತ್ತು ತಿಂಗಳಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಸಿಕ್ಕಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನೇನು ಬರೋದೇ ಇಲ್ವೇನೋ ಅಂದ್ಕೊಂಡವರು ಸೇಫ್ ಆಗಿ ಭೂಮಂಡಲಕ್ಕೆ ಕಾಲಿಟ್ಟಿದ್ದಾರೆ. ಸಾವನ್ನೇ ಗೆದ್ದು ಬಂದ ಸುನೀತಾಗೆ ವಿಶ್ವದಾದ್ಯಂತ ಅಭಿನಂದನೆಗಳ ಸುರಿಮಳೆಯಾಗ್ತಾ ಇದೆ. ಆದ್ರೀಗ ಒಂದಿಷ್ಟು ಜನರಿಗೆ ಹಲವಾರು ಅನುಮಾನ ಕಾಡೋದಕ್ಕೆ ಶುರುವಾಗುತ್ತೆ. ಭೂಮಿಯಿಂದ ನಾಲ್ಕುನೂರು ಕಿಲೋಮೀಟರ್ ಅಂತರಿಕ್ಷದಲ್ಲಿ ಬಂದಿದ್ದು ಹೇಗೆ? ಭೂಮಿಯಿಂದ ನಾಲ್ಕುನೂರು ಕಿಲೋಮೀಟರ್ ದೂರದ ಅಂತರಿಕ್ಷದಲ್ಲಿ ಹೇಗಿದ್ರು? ಹೊಟ್ಟೆ ಹಸಿವಾದಾಗ ಏನ್ ತಿನ್ಕೊಂಡಿದ್ರು? ಹೇಗ್ ಬದುಕು ಸಾಗಿಸಿದ್ರು? ಬಾಹ್ಯಾಕಾಶಕ್ಕೆ ಹೋದವರೆಲ್ಲ ಏನ್ ತಿಂದು ಬದುಕ್ತಾರೆ? ನೀರೆಲ್ಲಿಂದ ಸಿಗುತ್ತೆ? ಇವರನ್ನ ಕರೆತರೋಕೆ ಎಷ್ಟು ಖರ್ಚಾಯ್ತು ಅನ್ನೋ ಚರ್ಚೆ ನಡೀತಿದೆ. ಅದಕ್ಕೆಲ್ಲ ಈ ವಿಡಿಯೋದಲ್ಲಿ ಉತ್ತರ ಕೊಡೋ ಕೆಲಸ ಮಾಡ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಭೂಮಿಯಿಂದ ದೂರಕ್ಕೆ ಹೋಗ್ತಾ ಹೋಗ್ತಾ ಅಂತರಿಕ್ಷದಲ್ಲಿ ಗುರುತ್ವಾಕರ್ಷಣೆಯ ಬಲ ಕಡಿಮೆಯಾಗುತ್ತಾ ಹೋಗುತ್ತೆ. ಅಂದ್ರೆ ನಮ್ಮ ದೇಹದ ತೂಕ ನಮಗೆ ಗೊತ್ತಾಗಲ್ಲ. ಒಂದು ಕಡೆ ನಿಲ್ಲೋದಿಕ್ಕಾಗಲ್ಲ, ಕೂರೋದಿಕ್ಕಾಗಲ್ಲ, ಸುಮ್ಮನೆ ನಿಂತರೂ ತೇಲ್ತಾ ಹೋಗ್ತೀವಿ. ಕೈಯಲ್ಲಿರುವ ಯಾವುದೇ ವಸ್ತುವನ್ನು ಹಾಗೆ ಬಿಟ್ಟರು ಅದು ಅಲ್ಲೇ ತೇಲಾಡ್ಕೊಂಡಿರುತ್ತೆ. ಬಹಳ ಕಡಿಮೆ ಗುರುತ್ವದ ಬಲದಲ್ಲಿ ತಿನ್ನೋದು, ಮಲಗೋದು, ಓಡಾಡೋದು ಎಲ್ಲವೂ ಸವಾಲಿನ ಕೆಲಸವೇ ಆಗಿರುತ್ತೆ. ಅಂತಹ ಸ್ಥಿತಿಯಲ್ಲೂ ಗಗನಯಾತ್ರಿಕರು ತಿಂಗಳಾನುಗಟ್ಟಲೆ ನಿರಂತರವಾಗಿ ಬಾಹ್ಯಾಕಾಶ ಕೇಂದ್ರದ ಹಾಗೂ ಉಪಗ್ರಹಗಳಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ತೊಡಗಿಕೊಂಡಿರ್ತಾರೆ. ಅಲ್ಲೇ ಹಲವು ತಿಂಗಳು ವಾಸಿಸೋ ಗಗನಯಾತ್ರಿಗಳಿಗೆ ನಮಗೆ ಸಿಗುವಂಥ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು, ಪಲ್ಯ ಅಥವಾ ಇಟಾಲಿಯನ್ ಫುಡ್ ಇದ್ಯಾವುದೂ ಇರೋದಿಲ್ಲ. ಭೂಮಿಯಿಂದ ಯಾವತ್ತೋ ಪ್ಯಾಕ್ ಮಾಡಿ ಕಳಿಸಿದ ಒಣಗಿದ ತಿಂಡಿ ತಿನಿಸುಗಳು ಇರುತ್ತೆ. ಗಗನಯಾತ್ರಿಗರಿಗೆ ದಿನವೂ ರೆಡಿ ಟು ಈಟ್ ಪ್ಯಾಕೇಜ್ ಆಹಾರವೇ ಇರುತ್ತೆ. ವಿಶೇಷ ಪೊಟ್ಟಣಗಳಲ್ಲಿ ಬಹಳ ದಿನದವರೆಗೂ ಹಾಳಾಗದಂತೆ ಪ್ಯಾಕ್ ಮಾಡಿರುವ ಫುಡ್ ಅಥವಾ ಓವನ್ನಲ್ಲಿ ಬಿಸಿ ಮಾಡ್ಕೊಳ್ಳಬೇಕು ಅಥವಾ ಒಂದು ನೀರು ಹಾಕೊಂಡು ರಸ ಬಿಡುವಂತೆ ಮಾಡ್ಕೊಂಡು ತಿನ್ನಬೇಕು. ದಿನವೂ ಅವರದ್ದು ಇದೇ ಕತೆ. ಬಾಯಿ ರುಚಿಗೆ ಏನೋ ಚಾಟ್ಸ್ ತಿನ್ನಬೇಕು ಅಂದರೂ ಅದು ಕೂಡ ಪೊಟ್ಟಣದಲ್ಲಿ ಡ್ರೈ ಆಗಿರೋದೇ ಆಗಿರುತ್ತೆ. ಅಂದ ಹಾಗೆ ಆಹಾರ ವಸ್ತುಗಳ ಸಂಗ್ರಹಕ್ಕೆ ದೊಡ್ಡ ರೆಫ್ರಿಜರೇಟರ್ ಇರೋದಿಲ್ಲ, ಚಿಕ್ಕ ಪೆಟ್ಟಿಗೆಯ ರೀತಿಯಲ್ಲೇ ಸ್ಥಳದಲ್ಲಿಟ್ಟಿರ್ತಾರೆ. ಆತ್ಮೀಯರೇ, ಬಾಹ್ಯಾಕಾಶ ಯಾತ್ರಿಗರಿಗೆ ನೀರಿನ ಅಂಶವೇ ಇಲ್ಲದ ಆಹಾರ ಪದಾರ್ಥಗಳ ದೊಡ್ಡ ಮೆನುವೇ ಇರುತ್ತೆ. ಕಾಳುಗಳು, ಹಣ್ಣುಗಳಿಂದ ಮೊಟ್ಟೆಯವರೆಗೂ ಎಲ್ಲವೂ ಡ್ರೈ ಆಗೇ ಪೊಟ್ಟಣದಲ್ಲಿರುತ್ತೆ. ಅದಕ್ಕೆ ನೀರು ಹಾಕಿ ಸ್ವಲ್ಪ ಕಾದ್ರೆ ಹಾಲಿನ ಅಂಶ ಮತ್ತು ಕಾಳುಗಳು ಜೀವ ಪಡೆದಂತೆ ಆಗಿ ತಿನ್ನೋಕೆ ತಿಂಡಿ ಸಿದ್ಧ ಆಗುತ್ತೆ. ಇನ್ನು ನೀರು ಹೇಗೆ ಸಿಗುತ್ತೆ ಅನ್ನೋದೇ ಪ್ರಶ್ನೆ. ಭೂಮಿಯಿಂದಲೇ ಸ್ಪೇಸ್ ಕ್ರಾಫ್ಟ್ ಬಂದಾಗ ನೀರನ್ನು ಕಳಿಸಿಕೊಡಲಾಗುತ್ತೆ.
ಅಷ್ಟು ನೀರು ನಾಲ್ಕೈದು ಗಗನಯಾತ್ರಿಗಳಿಗೆ ಎರಡು ಮೂರು ತಿಂಗಳಿಗೆ ಹೇಗೆ ಬಳಸ್ತಾರೆ ಅನ್ನೋ ಪ್ರಶ್ನೆಗೆ ಉತ್ತರ ರೀಸೈಕಲ್, ಅಂದರೆ ಉಪಯೋಗಿಸಿದ ನೀರನ್ನು ಪುನರ್ಬಳಕೆ ಮಾಡಿಕೊಳ್ಳೋದು. ಬಾಹ್ಯಾಕಾಶ ನಿಲ್ದಾಣದಲ್ಲಿ ಶೇಕಡ ಎಂಬತ್ತರಷ್ಟು ಬಳಕೆಯ ನೀರು ಪುನರ್ಬಳಕೆಯ ಪ್ರಕ್ರಿಯೆಯನ್ನು ಅವಲಂಬಿಸಿರುತ್ತೆ. ಸಾಮಾನ್ಯವಾಗಿ ಆರು ತಿಂಗಳವರೆಗೂ ಆಹಾರ ಮತ್ತು ನೀರನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಂಗ್ರಹ ಮಾಡಲಾಗಿರುತ್ತದೆ. ಇಂಪಾರ್ಟೆಂಟ್ ಅಂದರೆ ಬಾಹ್ಯಾಕಾಶ ಯಾತ್ರಿಗಳು ಚೆಲ್ಲುವ, ಚದುರಿ ಹೋಗುವ ಪದಾರ್ಥಗಳನ್ನು ಬಳಸೋದಿಲ್ಲ. ಆತ್ಮೀಯರೇ, ಬಾಹ್ಯಾಕಾಶದಲ್ಲಿ ಹಣ್ಣು, ತರಕಾರಿ, ಸೊಪ್ಪು ಬೆಳೆಯುವ ವಿಧಾನಗಳ ಬಗ್ಗೆ ನಿರಂತರ ಸಂಶೋಧನೆ ನಡೀತಾ ಇದೆ. ಸದ್ಯಕ್ಕೆ ಗಗನಯಾತ್ರಿಗರಿಗೆ ತಾಜಾ ಆಹಾರ ಸಿಗಬೇಕು ಅಂದರೆ ಭೂಮಿಗೆ ವಾಪಸ್ ಬಂದ ಮೇಲೆಯೇ ಸಿಗೋದು. ಬಾಹ್ಯಾಕಾಶದಲ್ಲಿ ಬಳಕೆಗಾಗಿಯೇ ಆಹಾರ ತಯಾರಿಯನ್ನ ಹೂಸ್ಟನ್ನಲ್ಲಿರುವ ಜಾನ್ಸನ್ ಸ್ಪೇಸ್ ಸೆಂಟರ್ನ ಪ್ರಯೋಗಾಲಯ ಮತ್ತು ಟೆಕ್ಸಾಸ್ನ ಸ್ಪೇಸ್ ಫುಡ್ ರಿಸರ್ಚ್ ಫೆಸಿಲಿಟಿಯಲ್ಲಿ ಮಾಡಲಾಗ್ತಾ ಇದೆ. ಯಾರೋ ತಂದುಕೊಟ್ಟಿದ್ದನ್ನು ತೆಗೆದುಕೊಂಡು ಹೋಗೋ ಹಾಗಿಲ್ಲ. ಆಹಾರದ ಮೆನು, ಪ್ಯಾಕೇಜಿಂಗ್, ಆಹಾರ ಬಳಕೆಗೆ ಬೇಕಾಗುವಂಥ ವಸ್ತುಗಳನ್ನು ಮೊದಲೇ ಸಿದ್ಧಪಡಿಸಲಾಗುತ್ತದೆ. ಇನ್ನು sunitha viliamsರನ್ನ ಕರೆತರಲು ಎಷ್ಟು ಖರ್ಚಾಗಿದೆ ಅನ್ನೋ ಚರ್ಚೆ ನಡೀತಿದೆ. ಗೂಗಲ್ನಲ್ಲಿ ಈ ಬಗ್ಗೆ ಹಲವರು ಸರ್ಚ್ ಮಾಡ್ತಿದ್ದಾರೆ. ಹೀಗಾಗಿಯೇ ಇದರ ಖರ್ಚು ವೆಚ್ಚದ ಬಗ್ಗೆಯೂ ಹೇಳ್ಬಿಡ್ತೀವಿ. ಕ್ರೂ ಡ್ರ್ಯಾಗನ್ ಕ್ಯಾಪ್ಸೂಲ್ನ ಕಕ್ಷೆಗೆ ಕಳುಹಿಸಲು ಮತ್ತು ಗಗನಯಾತ್ರಿಗಳನ್ನ ಮರಳಿ ತರಲು ಒಟ್ಟು ನೂರ ನಲವತ್ತು ಅಮೆರಿಕನ್ ಮಿಲಿಯನ್ ಡಾಲರ್ ಖರ್ಚು ಮಾಡಲಾಗಿದೆ. ಅಂದ್ರೆ ನಮ್ಮಲ್ಲಿನ ಹಣದ ಪ್ರಕಾರ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ. ಇಷ್ಟೊಂದು ದೊಡ್ಡ ವೆಚ್ಚಕ್ಕೆ ಕಾರಣ ಆಗಿದ್ದು ಬಾಹ್ಯಾಕಾಶ ನೌಕೆಯಲ್ಲಿ ಅಳವಡಿಸಲಾದ ಹಲವು ಸಾಧನಗಳು. ಕ್ರೂ ಡ್ರಾಗನ್ ಕ್ಯಾಪ್ಸೂಲ್ ಮತ್ತು ಕಕ್ಷೆಗೆ ಉಡಾಯಿಸುವ ಸ್ಪೇಸ್ ಎಕ್ಸ್ ಫಾಲ್ಕನ್ ಒಂಬತ್ತು ರಾಕೆಟ್ಗೆ ಭಾರಿ ಹಣ ವ್ಯಯಿಸಲಾಗುತ್ತದೆ. ಇನ್ನು ಬಾಹ್ಯಾಕಾಶಕ್ಕೆ ಮೊದಲ ಬಾರಿ ಪ್ರವೇಶ ಮಾಡಿದ ಮನುಷ್ಯ ಅಂದ್ರೆ ಅದು ರಷ್ಯಾದ ಗಗನಯಾತ್ರಿ ಯುರಿ ಎ ಗಗರಿನ್. ಸಾವಿರದ ಒಂಬೈನೂರ ಅರವತ್ತೊಂದರ ಏಪ್ರಿಲ್ ಹನ್ನೆರಡರಂದು ವಾಸ್ಟೋ ಕ್ಯಾಪ್ಸೂಲ್ನಲ್ಲಿ ಬಾಹ್ಯಾಕಾಶ ಯಾನ ಕೈಗೊಂಡಿದ್ರು. ಭೂಮಿಯನ್ನ ಒಂದು ಸುತ್ತು ಹಾಕಿ ಬಂದಿದ್ರು. ಬಾಹ್ಯಾಕಾಶ ಯಾತ್ರೆಯಲ್ಲಿ ಊಟ ಮಾಡಿದ ಮೊದಲ ಮನುಷ್ಯ ಕೂಡ ಅವರೇ. ಆತ್ಮೀಯರೇ, sunitha viliams ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.